Hello ಎಲ್ಲರಿಗೂ ನಮಸ್ಕಾರ, welcome back to Jetset. ಇವತ್ತು ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತಿರುವಂಥ ಪ್ರಸಿದ್ಧವಾದ ಸ್ಥಳ Adiyogi Isha temple, Chikkaballapur. ಇದು ಸುಮಾರು ಬೆಂಗಳೂರಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಕೆಂಪೇಗೌಡ ಏರ್ಪೋರ್ಟಿಂದ ಕೇವಲ ಒಂದು 40 ಕಿಲೋಮೀಟರ್ ದೂರದಲ್ಲಿದೆ. ನೀವು ನಂದಿ ಬೆಟ್ಟಕ್ಕೆ ಬಂದರೆ ನಂದಿಯಿಂದ ಒಂದು 20 ಕಿಲೋಮೀಟರ್ ದೂರ, ಚಿಕ್ಕಬಳ್ಳಾಪುರದಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿದೆ. ನನಗೆ Ishafoundation ಎಂಟ್ರಿ ಆಗಿದ ತಕ್ಷಣ ಅನಿಸಿದ್ದು ಇಲ್ಲಿನ ರಸ್ತೆ ನೋಡಿ ತುಂಬ ವಾವ್ ಅನಿಸ್ತು. ಯಾಕೆ ಅಂದರೆ ಗೇಟಿಂದ ಸುಮಾರು ಒಂದು 4 ಕಿಲೋಮೀಟರ್ ದೂರದಲ್ಲಿದೆ. ಅಕ್ಕಪಕ್ಕ ಇರುವಂಥ ಬೆಟ್ಟಗಳು ಮತ್ತು ಅಲ್ಲಿನ ಪ್ಲೇಸ್ ನೋಡಿ ಸೂಪರ್ ಅನಿಸ್ತು. ಇದಕ್ಕೂ ಮುಂಚೆ ನಾನು ಇಲ್ಲಿ ಬಂದಿದ್ದೀನಿ, ಆದರೆ ಆಗೆಲ್ಲ ಇಷ್ಟೊಂದು ಡೆವಲಪ್ಮೆಂಟ್ ಆಗಿರಲಿಲ್ಲ. ಇವಾಗ Ishafoundation ಆದಮೇಲೆ ಅಲ್ಲಿ ತುಂಬ ಡೆವಲಪ್ಮೆಂಟ್ ಆಗಿದೆ ಅಂತ ಅನಿಸ್ತಿದೆ ನನಗೆ. ತುಂಬ ಚೆನ್ನಾಗಿದೆ. ಅವಳಗುರ್ಕಿಯಿಂದ ಸ್ವಲ್ಪ ದೂರದಲ್ಲಿದೆ, ತುಂಬ ಚೆನ್ನಾಗಿದೆ ಇದು. ಬೈಕರ್ಸ್ಗಳಿಗೆ ಮತ್ತು ಯಾರ ಕಾರ್ ಡ್ರೈವಿಂಗ್ ಕ್ರೇಜ್ ಇರೋರಿಗೆ ಈ ರೋಡು ತುಂಬ ಒಂಥರ ಡಿಫ್ರೆಂಟ್ ವೈಬ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ನೀವೇನಾದರೂ ಬಸ್ಸಲ್ಲಿ ಬರ್ತೀರಾ ಅಥವಾ ಟ್ಯಾಕ್ಸಿಲಿ ಬರ್ತೀರಾ ಅನ್ನೋ ಹಾಗಿದ್ದರೆ ನೀವು ಚಿಕ್ಕಬಳ್ಳಾಪುರದಿಂದ ಇಲ್ಲಿ ಇಶಾ ಫೌಂಡೇಶನ್ಗೆ ಎವ್ರಿ 1 ಅವರ್ ಬಸ್ಸಸ್ ಇದೆ. ನೀವು ಆಟೋಸು ನೀವು ಅವಳಗುರ್ಕಿ ಗೇಟು ಅಥವಾ Ishafoundation ಗೇಟ್ ಏನು ಹೇಳ್ತಾರೆ ಅಲ್ಲಿಂದ ನಿಮಗೆ ಆಟೋಸ್ ಸಿಗುತ್ತೆ. ಸೊ ಅದು ನೀವು ಶೇರಿಂಗಲ್ಲಾದರೂ ಬರ್ಬೋದು ಅಥವಾ ನೀವೇ ಮಾಡ್ಕೊ ಬರ್ಬೋದು. ನೀವು ಬೆಂಗಳೂರಿಂದ ಟ್ರೈನಲ್ಲಿ ಬರೋ ಹಾಗಿದ್ರೆ Bengaluru ಮೆಜೆಸ್ಟಿಕ್ಕಿಂದ ಯಶವಂತಪುರ ಮತ್ತು ಯಲಹಂಕದಿಂದ ಮಾರ್ನಿಂಗ್ ಟೈಮ್ ನಿಮಗೆ ಟ್ರೈನ್ ಸಿಗುತ್ತೆ. ಮತ್ತು ಈವ್ನಿಂಗ್ ನೀವು ಹೋಗಬೇಕಾದ್ರೂ ನಿಮ್ಗೆ ಟ್ರೈನು ಚಿಕ್ಕಬಳ್ಳಾಪುರದಿಂದ ಸಿಗುತ್ತೆ. ಸೊ ನೀವು Chikkaballapur ಇಳ್ಕೊಂಡು ನೀವು ಅಲ್ಲಿಂದ ಆಟೋದಲ್ಲಿ ಬೇಕಾದರೂ ಬರ್ಬೋದು ಅಥವಾ ಬಸ್ಸಲ್ಲಿ ಬೇಕಾದರೂ ಬರ್ಬೋದು. ನೀವು ಅರ್ಧ ಕಿಲೋಮೀಟ್ರ್ ದೂರದಲ್ಲಿರುವಾಗಲೇ ನಿಮಗೆ ಆ ಶಿವನ ಮೂರ್ತಿ ಕಾಣುತ್ತೆ. ತುಂಬ ಜನ ಅಲ್ಲಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಿದ್ರು. ತುಂಬ ದೂರದಲ್ಲಿ ನಿಂತ್ಕೊಂಡು ಆ ವ್ಯೂ ನೋಡ್ತಾಯಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಶಿವ ಟೆಂಪಲ್ ನಿಮ್ಗೆ ಎಂಟ್ರಿ ಆಗಿದ ತಕ್ಷಣವೇ ನಿಮಗೆ ಅಲ್ಲಿ ತುಂಬ ಶಾಪ್ಸ್ ಎಲ್ಲ ಕಾಣಿಸುತ್ತೆ. ಈ ಪ್ರದೇಶ ಅವಳಗುರ್ಕಿ ಎಂಬ ಜಾಗದಲ್ಲಿದೆ. ಇದು ಒಂದು ಸುಮಾರು 100 ಎಕರೆ ಇರ್ಬೋದು. ನೀವು ಹಾಗೇ ಮುಂದೆ ಹೋದರೆ ನಿಮಗೆ ಟೋಲ್ ಸಿಗುತ್ತೆ, ಅಂದರೆ Ishafoundation ಎಂಟ್ರಿ. ಅಲ್ಲಿ ನಿಮಗೆ ಫಾಸ್ಟ್ಯಾಗ್ 4 ವೀಲರ್ಸ್ ಆದರೆ ಫಾಸ್ಟ್ಯಾಗು ಕಟ್ಟಾಗುತ್ತೆ, ಅಥವಾ ನೀವು ಕ್ಯಾಶ್ ಸಹ 30 ರೂಪಾಯಿ ಪೇ ಮಾಡ್ಬೋದು. 2 ವೀಲರ್ಸ್ಗೆ ಒಂದು 30 ರೂಪಾಯಿ ಅನ್ಕೊತೀನಿ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಅಲ್ಲಿ ಪಾರ್ಕಿಂಗ್ ಸ್ಪೇಸ್ ತುಂಬ ದೊಡ್ಡದಾಗಿದೆ, ಕಾರ್ ಪಾರ್ಕಿಂಗ್ಗೆ ಮತ್ತು 2 ವೀಲರ್ಸ್ಗೆ. ಸೊ ನೀವು ಅಲ್ಲೇ ಪಾರ್ಕ್ ಮಾಡ್ಬೋದು.
ನೀವು ಕಾರ್ ಪಾರ್ಕಿಂಗ್ ಮಾಡಿ ಹಾಗೆ ಬ್ಯಾಕ್ ಗೇಟಿಂದ ಹೋದರೆ ನಿಮಗೆ ಅಲ್ಲಿ ಚಪ್ಪಲಿ ಬಿಡೋದಕ್ಕೆ ಸ್ಟ್ಯಾಂಡ್ ಇದೆ. ಸೊ ಅವರೇನು ಚಾರ್ಜ್ ಮಾಡೋದಿಲ್ಲ. ನೀವು ಬೇಕಾದರೆ ನೀವು ನಾಗಮಂಟಪ ಮುಂದೆ ಸಹ ಅಲ್ಲಿ ಸ್ಟ್ಯಾಂಡಲ್ಲಿ ನೀವು ಚಪ್ಪಲಿ ಇಡ್ಬೋದು. ಇನ್ನೊಂದು ನೆನಪಿರಲಿ, ನಾಗಮಂಟಪ ಹತ್ರ ನಿಮಗೆ ಫೋಟೋಸ್ ಅಲೋ ಇಲ್ಲ, ಫೋಟೋ ಕ್ಲಿಕ್ ಮಾಡೋ ಅಲೋ ಇಲ್ಲ. ಸೊ ಅದು ಮೈಂಡಲ್ಲಿರಲಿ. ಸೊ ವ್ಯೂ ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗೆ ನಾಗಮಂಟಪದಿಂದ ನೋಡಿದ್ರೆ. ಇನ್ನು ಈ ಶಿವನ ಮೂರ್ತಿ ಬಗ್ಗೆ ಹೇಳೋದಾದರೆ ಇದು ಸುಮಾರು 112 ಅಡಿ ಎತ್ತರ, 145 ಅಡಿ ಅಗಲ ಇದೆ. ಕೊಯಮತ್ತೂರಲ್ಲಿರುವಂಥ ಶಿವನ ಮೂರ್ತಿ ವಿಗ್ರಹ ಸಹ 112 ಅಡಿ ಎತ್ತರ ಇದೆ. ಇದನ್ನು ಡಿಸೈನ್ ಮಾಡಿದ್ದು Sadguru ಗಳಾಗಿದ್ದಾರೆ. ನಿಮಗೆ ನೆನಪಿರಲಿ, ಕೊಯಮತ್ತೂರಲ್ಲಿರುವಂಥ ಶಿವನ ishafoundation ಮತ್ತು ಆ ಶಿವ ಏನಿದೆ ಆ ಸ್ಟ್ಯಾಚ್ಯೂ ನಿರ್ಮಾಣ ಮಾಡೋದಕ್ಕೆ ಸುಮಾರು ವರ್ಷಗಳೇ ಆಯಿತು. ಆದರೆ ಇಲ್ಲಿನ ishafoundation ನಿರ್ಮಾಣ ಮಾಡೋದಕ್ಕೆ ಕೇವಲ ಒಂದು ವರ್ಷದೊಳಗಾಗಿ ಇದನ್ನ ನಿರ್ಮಾಣ ಮಾಡಿದ್ರು. ಕೊಯಮತ್ತೂರಲ್ಲಿರುವಂಥ ಶಿವನ ಮೂರ್ತಿ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಸಹ ಆಯ್ಕೆಯಾಗಿದೆ. ಇಲ್ಲಿ ನೀವು ಪೂಜೆಗೆ ಸಹ ಕೊಡ್ಬೋದು. ಬಿಲ್ವಪತ್ರೆ ಪೂಜೆ, ನಾಗಪೂಜೆ, ಈ ರೀತಿ ಅನೇಕ ಪುಷ್ಪಾರ್ಚನೆ, ಈ ರೀತಿ ಅನೇಕ ರೀತಿಯ ಪೂಜೆಗಳಿಗೆ ಸಹ ನೀವು ಕೊಡ್ಬೋದು. ಆ ಮಂಟಪದ ಮುಂದೆಯೇ ನಿಮಗೆ ನಂದಿ ವಿಗ್ರಹ ಮತ್ತು ತ್ರಿಶೂಲ ಕಾಣಿಸುತ್ತೆ. ಅದು ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಪ್ರತಿದಿನ ಲೇಸರ್ ಶೋ ಸಹ ನಡೆಯುತ್ತೆ. ಸಂಜೆ 7 ಗಂಟೆಗೆ ಶುರುವಾಗಿ 7:30ಗೆ ಲೇಸರ್ ಶೋ ಮುಗಿಯುತ್ತೆ. ಇದು ಮಾರ್ನಿಂಗ್ 6:30ಗೆ ಟೆಂಪಲ್ ಓಪನ್ ಆಗಿ ಮತ್ತೆ ರಾತ್ರಿ 8:30ಗೆ ಇದು ಕ್ಲೋಸ್ ಆಗುತ್ತೆ. ಇಲ್ಲಿ ನಿಮಗೆ ಎರಡೇ ಎರಡು ರೆಸ್ಟೋರೆಂಟ್ಸ್ ಕಾಣುತ್ತೆ. ಒಂದು ಚಂದ್ರಮುಖಿ ಮತ್ತೊಂದು ಮಲ್ಲಿಗೆ ಮಾತು ಅಂತ. ಎರಡು ರೆಸ್ಟೋರೆಂಟ್ ಸಹ ವೆಜ್ಜೇ ಆಗಿರುತ್ತೆ. ನಿಮಗೆ ಇಲ್ಲಿ ಪಕ್ಕದಲ್ಲೇ ಒಂದು ಗೋವುಗಳ ಕೊಟ್ಟಿಗೆ ಕಾಣಿಸುತ್ತೆ. ಅದು Sadguru ಗಳೇ ಸಾಕಿದಂಥ ಗೋವುಗಳಾಗಿದೆ. ಅಲ್ಲಿ ದೇಶೀಯ ತಳಿಗಳ ಗೋವುಗಳನ್ನು ಸಹ ನೀವು ನೋಡ್ಬೋದು. ಸೊ ನೀವು ಬರೋ ಹಾಗಿದ್ರೆ ಖಂಡಿತ ishafoundation ನೀವು ಬನ್ನಿ, ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲಿಗೆ ಈ ishafoundation video ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಇನ್ನೊಂದು ಜಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.